ಹಲೋ ಹಾಯ್ ನಮಸ್ಕಾರ ರೀ. ನಾನು ಇವತ್ತೇನು ಸ್ಪೆಷಲ್ ಮಾಡಾಕತ್ತೀನಿ ಅಂತ ಮಜ್ಜಿಗೆ ಅಂಬ್ರ ಮಾಡಾಕತ್ತೀನಿ. ನಮ್ಮ ಅತ್ತಿ ಮಜ್ಜಿಗೆ ಮಾಡಿದ್ಲು. ನಮ್ಮ ಮನ್ಯಾಗೂ ಆಕಳದಾವು, ಇನ್ನೂ ಇಳ್ದಿಲ್ಲ ರೀ. ಮಜ್ಜಿಗೆ ಮಾಡಿದ್ಲು, ಆಕೆ ಎಮ್ಮೆ ಕೊಟ್ಟಿದ್ದು, ಸ್ವಲ್ಪ ಮಜ್ಜಿಗೆ ಕೊಟ್ಟಿದ್ಲು ನನಗೆ. ಮಜ್ಜಿಗೆ ಅಂಬ್ರ ಮಾಡಿ ತೋರಿಸ್ಬೇಕಂತ ಮಾಡಾತೀನಿ. ಮಜ್ಜಿಗೆ ಅಂಬ್ರ ಅಂದ್ರೆ ಅಷ್ಟು ಮಸ್ತ್ ಇರ್ತೈತೆ ನೋಡಿರಿ. ನೀವು ಮಾಡ್ಕೊಂಡು ಉಣ್ರಿ. ಯಾರು ಬ್ಯಾಡ ಅಂತಾರೆ ರೀ ಮಜ್ಜಿಗೆ ಅಂಬ್ರ ಉಣ್ಣಾಕತ್ತಂದ್ರೆ ಅಷ್ಟು ಸ್ವರ್ಗಕ್ಕೆ ಮೂರಾಗೇನು ಅಷ್ಟು ರುಚಿ ರುಚಿಯಾಗಿರ್ತೈತಿ ಇದು. ಇದಕ್ಕೆ ಬೇಕಾಗಿದ್ದ ಸಾಮಾನು ಅಂದ್ರೆ ಹಸಿಬ್ಯಾಳೆ ಹಿಟ್ಟು ರೀ. ಮೇನ್ ಇರೋದು ಹಸಿಬ್ಯಾಳೆ ಹಿಟ್ಟು, ಹಸಿ ಖಾರ. ನಿಮ್ಗೆ ಬೇಕಾದ್ರೆ ಒಣ ಖಾರ ಹಾಕ್ಕೊರಿ. ನಾನು ಮಜ್ಜಿಗೆ ತೊಗೊಟ್ಟಿದ್ಲು ಒಂದು ಒಂದು ಚರ್ಗಿ ಅಷ್ಟು ಮಜ್ಜಿಗೆ ಕೊಟ್ಟಿದ್ಲು. ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂತೀನಿ, ಹಸಿ ಖಾರ ಹಾಕೊಂಡು ಹಸಿಬ್ಯಾಳೆ ಹಿಟ್ಟು ಹಾಕ್ಕೋಬೇಕ್ರಿ. ಇದಕ್ಕೆ ಬಿಸಿ ಬಿಸಿ ಕುದ್ಸಾಕತ್ವಪ್ಪ ಅಂದ್ರೆ ಅಷ್ಟು. ಮತ್ತು ಉಪ್ಪು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಇದನ್ನ ಸ್ವಲ್ಪ ಗಂಟು ಗಂಟು ಹೋಗುವಂಗೆ ಹಸಿಬ್ಯಾಳೆ ಹಿಟ್ಟು ಕೈಲೇ ಕೈಯಾಗ ಕೈ ಆಡ್ಸ್ಕೋಬೇಕು. ಒಗ್ಗರ್ಣೆಗೆ ಬೆಳ್ಳುಳ್ಳಿ ಅಂತೂ ಬೇಕೇ ಬೇಕು ರೀ. ಮಜ್ಜಿಗೆ ಸಾಂಬಾರು ಅಂತಂದ್ರೆ ಬೆಳ್ಳುಳ್ಳಿ ಇಲ್ಲಾಂದ್ರೆ ನಡೆಯಂಗಿಲ್ಲ. ಹಸಿಬ್ಯಾಳೆ ಹಿಟ್ಟು ಹಿಂಗೆ ಗಂಟು ಹೋಗುವಂಗೆ ಪೂರ ಕಲಸ್ಕೋಬೇಕು ನೋಡಿರಿ. ಆಮೇಲೆ ಒಲೆ ಮ್ಯಾಗ ಇಟ್ಟಾಗ ಗಂಟು ಗಂಟು ಆಗುತ್ತೆ. ಗಂಟು ಗಂಟು ಆಗ್ಬಾರ್ದಂದ್ರೆ ಮೊದ್ಲೇಕ ಈ ಥರ ಕಲಸ್ಕೋಬೇಕು ರೀ. ಬೇಸ್ನ್ಯಾಗ ಕಿವುಚ್ಕೊಂಡು ಮಾಡಾಕತ್ವಪ್ಪ ಅಂದ್ರೆ ಅಷ್ಟು ಮಸ್ತ್ ಆಗತ್ತೆ ನೋಡಿರಿ. ಸ್ವಲ್ಪ ಮಂದಾಗ ಆಗಿಬಿಡ್ತಾವೆ ಮಜ್ಜಿಗೆ, ಮೊದ್ಲು ಮಂದಾಗಿರ್ತಾವೆ, ಮತ್ತಿಟ ಮಂದಾಗತ್ತೆ. ಈಗ ಒಗ್ಗರ್ಣೆ ಹಾಕ್ಕೊಂಡು ಬರೋಣಂತ ಬರ್ರಿ. ಅದಕ್ಕೆ ಗ್ಯಾಸ್ ಹಚ್ಕೊಂಡಿದ್ನೆ ಒಲೆ ಬೆಳಗ್ಗೆನ ರಾತ್ರಿ ಮಾಡಾಕತ್ತಿದ್ನೆ ಮಜ್ಜಿಗೆ ಸ ಅಂಬ್ರಾನ. ಹೀಗಾಗಿ ಖಡಕ್ ರೊಟ್ಟಿ ಇದ್ದು ಮಜ್ಜಿಗೆ ಅಂಬ್ರ ಮಾಡ್ಕೊಂಡು ಉಂಡ್ರಾತಂತಂದು ಬೆಳಗ್ಗೆ ಒಲೆ ಮ್ಯಾಗ ಮಾಡೋದು ಬಿಟ್ಕಟ್ಟು ಗ್ಯಾಸ್ ಮ್ಯಾಗ ಮಾಡಾಕತ್ತೇನೆ ನೋಡಿರಿ. ಈಗ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಾಕತ್ತೇನೆ ನೋಡಿರಿ. ಗ್ಯಾಸ್ ಸ್ವಲ್ಪ ಉದ್ ಸ್ವಲ್ಪ ಜೋರ ಇಟ್ಕೊಂಡು ಬಡ ಬಡ ಮಾಡಾಕತ್ತೀನಿ. ಊಟಕ್ಕೆ ದಡಗ್ಗನ ಬಂದುಬಿಟ್ರಪ್ಪ ಅಂದ್ರೆ ಮಾ ದೌಡು ಉರಿ ಇಟ್ಕೊಂಡು ಮಾಡ್ಬೇಕಾಗತ್ತೆ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವು ಒಗ್ಗರ್ಣೆ ಹಾಕ್ಕೊಂಡು ಕೊತ್ತಂಬರಿ ಮಾತ್ರ ಎಣ್ಣೆಯಾಗ ಹಾಕ್ಕೋಬ್ಯಾಡ್ರಿ. ಕೊತ್ತಂಬರಿ ಎಣ್ಣೆಯಾಗ ಹಾಕ್ಕೊಂಡ್ರೆ ವಾತು ಬರ್ತೈತಿ, ಕಾಲು ನೋವು ಕೈ ನೋವು ಅಂತ ವಾತು ಬರಾಕೆ ನಿಂದಿರ್ತೈತೆ ನೋಡಿರಿ. ಸ್ವಲ್ಪ ಎಣ್ಣೆ ಕಾಯೋ ಮಟ ನಿಂದ್ರುನಂತ್ರಿ. ಎಣ್ಣೆ ಕಾಯ್ತು ಈಗ ನೋಡಿರಿ ಹೆಂಗೆ ಬರಾತೈತಿ ಎಣ್ಣೆದು ವಾಸನೆ ಘಮ ಘಮ ಅಂತ ಬರಾಕತ್ತೈತಿ. ಈಗ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಚಟಪಟ ಅಂದ್ಕೊಂಡು ಮಜ್ಜಿಗೆ ಸಾಂಬಾರಿಗೆ ಹಾಕ್ಕೊಂತೀನಿ ನೋಡಿರಿ. ಹೆಂಗೆ ಚಟಪಟ ಅನ್ನಕತ್ತಾವ. ಎಣ್ಣೆ ಕಾಯೋಕ್ಕಿಂತ ಮೊದ್ಲನ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಎಣ್ಣೆ ಕಾಯ್ತಪ್ಪ ಅಂದ್ರೆ ಎಲ್ಲವು ಚಿಟಪಟ ಚಿಟಪಟ ಅಂತಂದು. ಇಕ್ಕಳು ಎಲ್ಲಿತ್ತ ಏನು ರೀ ನಾನು ಹುಡುಕಾಡಕತ್ತಿದ್ನೆ. ಮಸಿ ಅರ್ಬಿ ಅಂತ ನಾವು ತೊಗೊಂಡ ತೊಗೊತೀವಿ. ನನಗೆ ಇಕ್ಕಳದ್ಲೇ ಏನು ಭಾಳ ರೂಢಿ ಇಲ್ಲ, ಚುಚ್ಕಂದ್ಲೆ ಬರೀ ಕೈಲೇನೆ ಎತ್ತಕ್ಕೆ ಎತ್ತಕ್ಕೆ ರೂಢ ಇರ್ತೈತೆ ನೋಡಿರಿ ನನಗೆ. ನೋಡಿರಿ ಹೆಂಗೆ ಚಿಟಪಟ ಚಟಪಟ ಸಿಡ್ದಿಂದ ಕೆಳಗೆ ಇಳ್ಕೊಂಡು ಆ ಮಜ್ಜಿಗೆ ಅಂಬ್ರ ಕಲಸಿ ಕ ಮಜ್ಜಿಗ್ಯಾಗ ಮಜ್ಜಿಗೆ ಕಲಸಿದ್ವಲ್ಲ ರೀ, ಆ ಮಜ್ಜಿಗೆಗೆ ಅದನ್ನು ಹಾಕೊಂಬಿಡೋಣಂತ ಒಗ್ಗರ್ಣೆನ. ಒಗ್ಗರ್ಣೆನ ಮಜ್ಜಿಗೆ ಇಟ್ಕೊಂಡು ನೋಡಿರಿ ಗ್ಯಾಸಿನ ಮ್ಯಾಗ ಸ್ವಲ್ಪ ಜೋರು ಉರಿಯಾಗನ ಇದನ್ನು ಕೈ ಬಿಡ್ಲಾರ್ದಂಗೆ ಕಲಸ್ಕೊಟ್ಬಿಡ್ಬೇಕು ನೋಡಿರಿ. ಹೌದ್ರಿ, ಒಟ್ಟು ಜೋರು ಉರಿ ಇಟ್ಟರೆ ನೀವು ಬೇಷ್ನ್ಯಾಗ ಕಲಸ್ಕೊಂಬಿಡ್ಬೇಕು ರೀ. ಒಟ್ಟು ಕೈ ಬಿಡಾಕೆ ಹೋಗ್ಬ್ಯಾಡ್ರಿ. ನಾನು ಜೋರು ಉರಿ ಇಟ್ಕೊಂಡು ಇಕ್ಕಳ ಹಿಡ್ಕೊಂಡು ಡಬ್ರಿನ ಕೈ ಆಡ್ಸ್ಕೊಳಕ್ಕೆ ಹತ್ಬಿಟ್ಟೆ ನೋಡಿರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಸ್ವಲ್ಪ ಸ್ವಲ್ಪ ಮಸಾಲೆ ಇದ್ರೆ ಮಸಾಲೆ ಹಾಕೋರಿ. ಲಾಸ್ಟಿಗೆ ನಾನು ಕೊತ್ತಂಬರಿ ಹಾಕ್ತೀನಿ. ಉಕ್ಕು ಬರೋ ಹಂಗೆ ಕಾಸ್ಕೊಂಡು ಕಾಸ್ಕೊತ ಬೇಸ್ನ್ಯಾಗ ಹಸಿ ವಾಸನೆ ಹೋಗುವ ಹೋಗೇ ಬಿಡ್ತೈತೆ ರೀ ಇದು ಉಕ್ಕು ಬರಾಕತ್ತಪ್ಪ ಅಂದ್ರೆ. ನಾನಂತೂ ದೊಡ್ಡ ದೊಡ್ಡ ಊಟಕ್ಕೆ ಬಂದಿದ್ರೆ ಹಿಂಗೆ ಬಿಸಿ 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 ಮಾಡ್ಕೊಳತ್ತಿದ್ನೆ. ಸ್ಟ್ಯಾಂಡ್ ಇಲ್ಲರಿ, ನನ್ನ ಮಗಳು ಸರಿಯಾಗಿ ಹಿಡ್ಕೊಲಿಲ್ಲ, ಹಿಂಗಾಗಿ ಸರಿಯಾಗಿ ಸಾಂಬಾರು ಕಾಣಲಿಲ್ಲ. ನಾನಂತೂ ಇಷ್ಟು ಈ ಸಾಂಬಾರು ಅನ್ನಕ್ಕೆ, ರೊಟ್ಟಿಗೆ, ಮಸ್ತ್ ಚಪಾತಿ ಜೊತೆನೂ ತಿನ್ನಿರಿ, ಪೂರಿ ಜೊತೆನೂ ತಿನ್ನಿರಿ. ಇಂಥ ಸಾಂಬಾರು ಎಲ್ಲೆಲ್ಲೂ ಸಿಗಂಗಿಲ್ಲ ನೋಡಿರಿ. ನಮ್ಮ ಹಳ್ಳಿ ವಾತಾವರಣದಾಗ ಇದು ದಡಗ್ಗನ ಮಾಡೋದಪ್ಪ ಅಂದ್ರೆ ಹುಳಿ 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 ಮಜ್ಜಿಗೆ ಸಾಂಬಾರು, ಬಿಸಿ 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 ಮಜ್ಜಿಗೆ ಸಾಂಬಾರು ಅಂತ ಹೇಳ್ತೀನಿ. ಲಾಸ್ಟಿಗೆ ಸ್ವಲ್ಪ ಮಸಾಲೆ ಹಾಕ್ಕೊಂಡ್ಬಿಡ್ತೇನೆ ರೀ. ಮಸಾಲೆ ಟೇಸ್ಟ್ ಅಂತ ಅಷ್ಟು ಚಲೋ ಬರ್ತೈತಿ. ಇದನ್ನು ಒಂದು ಸಲ ಮಾಡಿ ಟ್ರೈ ಮಾಡ್ಕೊಂಡು ಊಟ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ನಿಮ್ಗೇನಾದರೂ ಇಷ್ಟ ಆದ್ರೆ ಕಮೆಂಟ್ ಹಾಕಿರಿ. ಬೇಕಾದ್ರೆ ಒಂದು ಸಲ ಮಾಡ್ಕೊಂಡು ಉಣ್ರಿ ಇದನ್ನು. ಎಷ್ಟು ರುಚಿ ರುಚಿಯಾಗಿರ್ತೈತೆ ಅಂದ್ರೆ ಅಷ್ಟು ರುಚಿಯಾಗಿರ್ತೈತಿ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಮೊಸರಿನ ಪ್ಯಾಕೆಟ್ ತಂದು ಮಜ್ಜಿಗೆ ಕಟ್ಕೊಟ್ಟಾರ ಮಾಡಿರಿ. ಮಜ್ಜಿಗೆ ಯಾರು ಕೊಡ್ಲಿಕ್ಕಂದ್ರು ಅಷ್ಟೇ ಅವತ್ತು ಮೊಸರು ಇರ್ತೈತಿ. ಮೊಸರು ಸ್ವಲ್ಪ ಕಡ್ಗೊಲ್ನಾಗ ಕಟ್ಕೊಂಡು ಮಜ್ಜಿಗೆ ಮಾಡಿಕೊಂಡು ಈ ಥರ ರೆಸಿಪಿ ಮಾಡ್ಕೊಂಡು ಉಣ್ರಿ. ಇದು ಅಂತೂ ನಮ್ಗೆ ಭಾಳ ಅಂದ್ರೆ ಭಾಳ ಚಲೋ ನೋಡಿರಿ. ಹಳ್ಳಿ ವಾತಾವರಣದಾಗ ಇಂಥ ಮಜ್ಜಿಗೆ ಸಾರು, ಇಂಥ ಊಟ, ಇಂಥದ್ದು ರೊಟ್ಟಿ ಅಂತ ಎಲ್ಲಿ ಸಿಗಂಗಿಲ್ಲ ನೋಡಿರಿ. ನಾನಂತೂ ನಾಲ್ಕು ರೊಟ್ಟಿ ಹಾಕ್ಕೊಂಡು ಇದನ್ನು ಸಾರು ಮ್ಯಾಗ ಹಾಕ್ಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ನಿ ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಗಟ್ಟಿಯಾಗಿ ಇರ್ತಾರೆ ನೋಡಿರಿ. ಅದಕ್ಕೆ ಯು ಕೆದವರು ಗಟ್ಟಿ ಅಂತ ಆಗಿರ್ತಾರೆ. ಈ ಥರದ್ದು ಊಟ ಮಾಡಕ್ಕೆ ಮಾಡ್ತಾರೆ ಅನ್ನೋದಕ್ಕೆ ಭಾಳ ಗಟ್ಟಿ ಇರ್ತಾರೆ ನೋಡಿರಿ. ದಯವಿಟ್ಟು ನನ್ನ ಚಾನಲ್ ನೋಡ್ಕೊ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳಾರ್ದ ನೋಡಿ ನೋಡಬ್ಯಾಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಳ್ಳಿ ವಾತಾವರಣದವ್ರನ್ನೂ ಸ್ವಲ್ಪ ಮುಂದಕ್ಕೆ ತೊಗೊಬರ್ರಿ ಅಂತ ಹೇಳ್ತೀನಿ. ದಯವಿಟ್ಟು ಲೈಕ್ ಕೊಡ್ಲಾರ್ದ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳಾತಿ.